ಅಧ್ಯಕ್ಷ ಸ್ಥಾನ ನಾನೇನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ. ನಮ್ಮ ಕೈಯಲ್ಲಾದಷ್ಟು ಸಂಘಟನೆ ಪಕ್ಷದ ಪರವಾಗಿ ಮಾಡ್ಕೊಂಡು ಹೋಗ್ತಾನೆ ಇದ್ದೀವಿ. ಪಕ್ಷ ಯಾವುದೇ ನಿರ್ಧಾರ ತಗೊಂಡ್ರು ಪಕ್ಷದ ನಿರ್ಧಾರದ ಪರವಾಗಿ ನಿಂತು ಕೆಲಸ ಮಾಡೋಂಥ ನಿಷ್ಠಾವಂತ ಬಿ ಜೆ ಪಿಯ ಮೂಲ ಕಾರ್ಯಕರ್ತ ನಾನು. ಯಾವುದೇ ಅವ್ರ ನಿರ್ಧಾರ ತಗೊಂಡ್ರು ಅವರಿಗೆ ಮುಜುಗರ ಕೊಡ್ದಿರ ಕೆಲಸ ಮಾಡುವಂಥದ್ದು ನನ್ನ ನನ್ನ ಬದ್ಧತೆ. ಅವ್ರು ಏನು ನಿರ್ಧಾರ ತಗೊಂತಾರೆ ನಾನು ಯಾವತ್ತೂ ಅದ್ರ ಬಗ್ಗೆ ಯೋಚನೆ ಮಾಡಿಲ್ಲ. ಮತ್ತು ಯಾವುದೇ ನಾಯಕರ ಮನೆಗಳ ಹತ್ರ ಹೋಗಿ ನನಗೆ ಮತ್ತೆ ಪೋಸ್ಟ್ ಕೊಡಿ ಅಂತ ಕೇಳಿಲ್ಲ. ಕೇಳೋ ಜಾಯಮಾನ ನಂದಲ್ಲ. ಕೆಲಸ ಕೊಟ್ಟರೆ ಮಾಡ್ತೀನಿ, ಇಲ್ಲ ಅಂದರೆ ನೀನು ಇಂಥ ಕೆಲಸ ಮಾಡಪ್ಪ ಅಂದರೆ ಅಷ್ಟೇ ಮಾಡ್ತೀನಿ. ಪಕ್ಷ ನನಗೆ ತುಂಬ ಇಂಪಾರ್ಟೆಂಟು. ಅವ್ರೇನು ಹೇಳಿದ್ರೆ ಅಷ್ಟು ಕೆಲಸ ಮಾಡ್ತೀನಿ.
ಸರ್, ಈಗ ಮಹಿಳಾ ಕಾಲೇಜಿಗೆ ಊಟ.
ಒಳ್ಳೆತನಕ್ಕೆ ಯಾವತ್ತೂ ಗೆಲುವಿದೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ. ತುಂಬ ಅವತ್ತು ನಮಗೆ ತೊಂದರೆಗಳಾಯಿತು. ಊಟ ಕೊಡೋದೇ ತಪ್ಪು ಅನ್ನೋ ಥರ ಬಿಂಬಿಸಿದ್ರು, ಚಿತ್ರಾನ್ನ ಮಾತ್ರ ಕೊಡೋದಾ ಅಂತಂದರು. ಅವರೆಲ್ಲರಿಗೂ ಇವತ್ತು ಈ ಒಂದು ಸರ್ಕಾರ, ಈ ಒಂದು ಪ್ರಕೃತಿ ಉತ್ತರ ಕೊಟ್ಟಿದೆ. ಮಕ್ಕಳಿಗೆ ಏನು ನಾವು ಹೊರಗಡೆ ಊಟ ಕೊಟ್ಟಿದ್ವಿ, ನಿಜಕ್ಕೂ ದುಃಖಕರವಾದಂತಹ ಒಂದು ಸನ್ನಿವೇಶ ಇತ್ತು. ಏನು ಆ ಹೆಣ್ಮಕ್ಳು, ವಯಸ್ಸಿಗೆ ಬಂದಿರೋ ಹೆಣ್ಮಕ್ಳು ರಸ್ತೆಯಲ್ಲಿ ನಿಂತ್ಕೊಂಡು ಆ ಮೋರಿ ಪಕ್ಕ ಊಟ ಮಾಡ್ತಿದ್ದು ನಿಜಕ್ಕೂ ಇಡೀ ಚಿಕ್ಕಬಳ್ಳಾಪುರದ ಯಾವ ಪ್ರಬುದ್ಧ ಜನತೆಗೂ, ಯಾವ ಜವಾಬ್ದಾರಿ ಇರೋ ಜನತೆಗೂ ಅದು ಒಳ್ಳೇದಾಗಲ್ಲ. ತುಂಬ ಜನ ನನ್ನ ಜೊತೆ ಪಾಪ ಹೇಳ್ತಿದ್ರು, ಏನು ಸರ್ ಈಗಲೂ ಅಲ್ಲಿ ಹೊರಗಡೆ ನಿಂತ್ಕೊಂಡು ಊಟ ಕೊಡ್ತೀರಾ, ಬಿಸಿಲು ಅದು ಇದು ಅಂತ. ಆದರೆ ಸರ್ಕಾರ ಅದರ ಪರವಾಗಿ ಸ್ವಲ್ಪ ಲೇಟಾಗಾದರೂ ಸಹ ಗಮನ ಹರಿಸಿ ನಮಗೆ ಅದನ್ನು ಒಳಗಡೆ ಊಟ ಕೊಡೋಕೆ ಅನುವು ಮಾಡಿಕೊಟ್ಟಿದೆ. ಇನ್ನೂ ಒಳ್ಳೆ ಕ್ವಾಲಿಟಿ ಫುಡ್ ಕೊಡೋ ಅಂಥ ಕೆಲಸ ಮಾಡ್ತೀವಿ. ಇದಕ್ಕೆ ನಾನು ವಿಶೇಷವಾಗಿ ಡಾಕ್ಟರ್ ಎಂ ಸಿ ಸುಧಾಕರ್ ಅವರಿಗೆ ವಿಶೇಷವಾದ ಧನ್ಯವಾದಗಳನ್ನು. ಎಷ್ಟೋ ಜನ ನನಗೆ ಹೇಳಿದ್ರು, ಏನಪ್ಪ ನಿಮ್ದು ಬೇರೆ ಪಕ್ಷ, ಅವ್ರದ್ದು ಬೇರೆ ಪಕ್ಷ. ಪಕ್ಷ ಯಾವುದೇ ಆಗಿರ್ಬೋದು, ದೇಶ ಕಟ್ಟಬೇಕಾದ್ರೆ ಯಾರು ಒಳ್ಳೇದು ಮಾಡಿದ್ರೆ ಅವ್ರು ಒಳ್ಳೇದು ಅಂತ ಹೇಳೋದ್ರಲ್ಲಿ ಏನೂ ತಪ್ಪಿಲ್ಲ. ನರೇಂದ್ರ ಮೋದಿ ಅವರು ಮುಂದೆ ನಿಂತ್ಕೊಂಡು ದೇಶದ ಪರವಾಗಿ ಯುದ್ಧಕ್ಕೆ ಸೈನಿಕರನ್ನ ಹುರಿದುಂಬಿಸ್ತಾ ಇರ್ಬೇಕಾದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಅವ್ರಿಗೆ ಸಪೋರ್ಟ್ ಮಾಡಿದ್ರು, ರಾಹುಲ್ ಗಾಂಧಿ ಅವರು ಸಪೋರ್ಟ್ ಮಾಡಿದ್ರು. ಇದು ನನ್ನ ದೇಶ, ಒಳ್ಳೇದು ಮಾಡಿದಾಗ ಒಳ್ಳೇದೇ, ಸರಿ ಇಲ್ಲ ಅಂತಂದಾಗ ಅದಕ್ಕೇನು ನಾವು ಅವ್ರ ಜೊತೆ ಸಂಘರ್ಷ ಮಾಡಬೇಕು ಅದನ್ನು ಮಾಡು ಮಾಡಿದ್ದೀವಿ. ಒಳ್ಳೇದು ಮಾಡಿದಾಗ ಸರಿ ಅಂತ ಕೂಡ ಹೇಳ್ಬೇಕಾಗಿರೋದು.
ಸರ್, ತಾವು ಬಿಜೆಪಿ ಮೂಲ ಕಾರ್ಯಕರ್ತ, ನಾನು ಪಕ್ಷ ನನಗೆ ಮುಖ್ಯ ಅಂತ ಅಂದು
ಈಗ ಬಿ ಜೆ ಪಿ ಪಕ್ಷ ತನ್ನದೇ ಆದ ಶಕ್ತಿಯನ್ನು ಹೊಂದಿದೆ. ಯಾವುದೇ ಎಷ್ಟೇ ಶಕ್ತಿಯುತವಾದ ಸಂಘಟನೆ ಆದರೂ ಒಂದೊಂದು ಬಾರಿ ಒಂದಷ್ಟು ಸಣ್ಣ ಪುಟ್ಟ ಅಡ ಅಡ ಅಡೆತಡೆಗಳು ಇರ್ತದೆ. ಅದನ್ನು ನಿವಾರಣೆ ಮಾಡ್ಕೊಂಡು ಹೋಗುವಂತಹ ಶಕ್ತಿ ನನ್ನ ಪಕ್ಷಕ್ಕಿದೆ. ಯಾರೋ ಪ್ರಭಾವಿಗಳ ಕಪಿಮುಷ್ಟಿ ಇನ್ಯಾರ್ದೋ ಏನೋ ಇದನ್ನೆಲ್ಲ ನಾನು ವಿಮರ್ಶೆ ಮಾಡೋಕ್ಕೆ ಹೋಗಲ್ಲ. ಅದು ಇದು ವೇದಿಕೆ ಸಹ ಅಲ್ಲ. ನಾನೇನಂತಂದರೆ ನನ್ನ ಪಕ್ಷದ ಪರವಾಗಿ ನನಗೇನು ನನ್ನ ಚೌಕಟ್ಟಿನಲ್ಲಿ ಏನು ಕೆಲಸ ಮಾಡಬೇಕು ಮಾಡ್ತೀನಿ ಬಿಟ್ಟರೆ ನಾನು ಯಾವಾಗಲೂ ಧನಾತ್ಮಕವಾಗಿ ಯೋಚನೆ ಮಾಡೋವಂಥವನು. ನೆಗೆಟಿವ್ ಥಿಂಕಿಂಗ್ ನನಗೆ ಸ್ವಲ್ಪ ಕಡಿಮೆ. ನಾವು ಮುಂದಕ್ಕೆ ಹೋಗ್ತಾ ಇರೋಣ. ಕಾಲೆಳೆಯೋರು ಪ್ರಪಂಚದಲ್ಲಿ ಸಹಜವಾಗಿರ್ತಾರೆ, ಅವ್ರಿಗೆ ಪ್ರಕೃತಿ ಒಂದು ದಿವಸ ಬುದ್ಧಿ ಕಲಿಸುತ್ತೆ. ನಮ್ಮ ಪಾಡಿಗೆ ನಾವು ಕೆಲಸ ಮಾಡ್ತಾ ಇರೋದಷ್ಟೇ ನನಗೆ ಗೊತ್ತು.
ಅಲ್ಲ, ಈ ಕಾಲೆಳೆಯೋ.
ಪ್ರವೃತ್ತಿ ನಿಮಗೂ ಸಹ.
ಅಂದರೆ ನಾವು ಕರೆಕ್ಟ್ ದಾರಿನಲ್ಲಿ ಹೋಗ್ತಾ ಇದ್ದೀವಿ ಅಂತ ಅರ್ಥ ಆಯಿತು. ಅದಕ್ಕೆ ಅವ್ರಿಗೆ thanks ಹೇಳೋಣ.
Okay, thank you.
ಮಾತಾಡ್ಬೋದಾ?
ಶುರು ಮಾಡಿ ಸರ್.
ಈಗ ಪ್ರತಿ ವರ್ಷದಂತೆ ಈಗ ಏನು ಹಿಂದಿನ ವರ್ಷ ಸಹ ತಾವೆಲ್ಲ ಸಾಕ್ಷೀಕರಿಸಿದ್ದೀರ, ನಮ್ಮ ತಾಲೂಕಿನ ಮತ್ತು ಹಿಂದಿನ ಬಾರಿ ಬರೀ ಚಿಕ್ಕಬಳ್ಳಾಪುರ ತಾಲೂಕನ್ನು ಮಾತ್ರ ನಾವು ಆಯ್ಕೆ ಮಾಡ್ಕೊಂಡಿದ್ವಿ. ಈಗ ಇಡೀ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರ ಅಂದರೆ ಮಂಚನಬಲೆ ಸಾರಿ ಮಂಚೇನಹಳ್ಳಿ ತಾಲೂಕು ಹಾಗೂ ಚಿಕ್ಕಬಳ್ಳಾಪುರ ತಾಲೂಕಿನ ಏನು ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿದ್ದಾರೆ, ವಿಶೇಷವಾಗಿ ದಲಿತ ಸಮುದಾಯದಿಂದ ಬಂದಂಥವರು, ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಸೇರಿದಂತಹ ಪ್ರತಿಭಾನ್ವಿತ ಹತ್ತನೇ ತರಗತಿ ಮತ್ತು ಪಿ ಯು ಸಿಯಲ್ಲಿ ಹೆಚ್ಚಿನ ಅಂಕಗಳನ್ನು ಗಳಿಸಿದಂಥವ್ರಿಗೆ ನಾವು ಹಿಂದಿನ ವರ್ಷ ಸಹ ಸ್ಕಾಲರ್ಶಿಪ್ನ ಕೊಟ್ಟಿದ್ವಿ. ಅದರ ಮುಂದುವರೆದ ಭಾಗವಾಗಿ ಈ ವರ್ ಈ ಬಾರಿ ಎರಡನೇ ವರ್ಷ ಅದೇ ಕಾರ್ಯಕ್ರಮವನ್ನು ಜೂನ್ ಹದಿನೈದನೇ ತಾರೀಕು ಚಿಕ್ಕಬಳ್ಳಾಪುರದ ಒಕ್ಕಲಿಗರ ಕಲ್ಯಾಣ ಮಂಟಪದಲ್ಲಿ ಹಮ್ಮಿಕೊಂಡಿದ್ದೀವಿ. ಅದನ್ನು ಎಲ್ಲ ಮಕ್ಕಳಿಗೆ ತಿಳಿಸೋದಕ್ಕೆ, ಮಕ್ಕಳ ಪೋಷಕರಿಗೆ ಗೊತ್ತಾಗೋದಕ್ಕೆ ನಿಮ್ಮ ಪತ್ರಿಕಾ ಮಾಧ್ಯಮದ ಮುಖಾಂತರ ಎಲ್ಲರಿಗೂ ತಲುಪುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ಈ ದಿನದ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಹತ್ತನೇ ತರಗತಿಯಲ್ಲಿ ಮತ್ತು ಪಿ ಯು ಸಿಯಲ್ಲಿ ಯಾವುದೇ ವಿಭಾಗ ಇರ್ಬೋದು, ಕಲಾ ವಿಭಾಗ, ವಿಜ್ಞಾನ ವಿಭಾಗ ಅಥವಾ ಕಾಮರ್ಸ್ ಇರ್ಬೋದು, ಮತ್ತು ಹತ್ತನೇ ತರಗತಿ ಮಕ್ಕಳು ಅರವತ್ತು ಪರ್ಸೆಂಟ್ಗಿಂತ ಹೆಚ್ಚಿನ ಅಂಕಗಳನ್ನು ತೆಗೆದಿರುವ ಎಲ್ಲ ಮಕ್ಕಳಿಗೂ ಐದು ಸಾವಿರ ರೂಪಾಯಿಗಳ ಸ್ಕಾಲರ್ಶಿಪ್ನ ಹಿಂದಿನ ವರ್ಷ ಕೊಟ್ಟ ಹಾಗೆಯೇ ಈ ವರ್ಷ ಸಹ ಕೊಡೋದಕ್ಕೆ ಡಿಸೈಡ್ ಮಾಡಿದ್ದೀವಿ. ಅದೇ ರೀತಿ ಈ ವರ್ಷ ಅದನ್ನು ಮಾಡ್ತಾ ಇದ್ದೀವಿ. ಅದೇ ರೀತಿ ತೊಂಬತ್ತು ಪರ್ಸೆಂಟ್ಗಿಂತ ಯಾರು ಹೆಚ್ಚಿನ ಅಂಕಗಳನ್ನು ತೆಗೆದಿದ್ದಾರೆ ಅವರಿಗೆ ಇನ್ನೊಂದಷ್ಟು ಪ್ರೋತ್ಸಾಹ ಕೊಡೋ ರೀತಿ ಮತ್ತು ಇನ್ನೊಂದಷ್ಟು ಮಕ್ಕಳು ಅದೇ ಒಂದು ಸಾಧನೆಯನ್ನು ಮಾಡಲಿ ಅನ್ನೋದಕ್ಕೋಸ್ಕರ ಹತ್ತು ಸಾವಿರ ರೂಪಾಯಿಗಳನ್ನು ಅವರಿಗೆ ಕೊಡುವಂಥ ಕೆಲಸನ ಮಾಡ್ತಾ ಇದ್ದೀವಿ. ಅದನ್ನು ಏನು ಈಗ ಅಪ್ಲಿಕೇಶನ್ಸು ನಿಮಗೆ ನಮ್ಮ ಟ್ರಸ್ಟ್ನಲ್ಲಿ ಹೋಗಿ, ಟ್ರಸ್ಟ್ನ ಕಚೇರಿ ಎಲ್ಲಿದೆ ಅನ್ನೋದು ತಮ್ಗೆ ಗೊತ್ತಿದೆ, ಎಲ್ಲ ಜನಗಳಿಗೆ ಗೊತ್ತಿದೆ. ಬೇಕಾದರೆ ಅದನ್ನು ಸಹ ಕಚೇರಿಯ ವಿಳಾಸ ಕೊಡೋಣಂತೆ. ಆ ಕಚೇರಿಗೆ ಬಂದು ಅಪ್ಲಿಕೇಶನ್ ತಗೊಂಡು ಅದರಲ್ಲಿ ಏನೇನು ದಾಖಲೆಗಳನ್ನು ಕೇಳಿರ್ತಾರೆ, ಆ ದಾಖಲೆಗಳನ್ನೆಲ್ಲ ಮೂವತ್ತನೇ ತಾರೀಕು ಒಳಗಡೆ ಒದಗಿಸ್ಕೊಟ್ರೆ ಅದನ್ನು ನಾವು ಸ್ಕ್ರೂಟ್ನಿ ಮಾಡಿ ಯಾರು ಅರ್ಹ ಅಭ್ಯರ್ಥಿಗಳಿರ್ತಾರೆ ಅಂಥವರಿಗೆ ಹದಿನೈದನೇ ತಾರೀಕು ಸ್ಕಾಲರ್ಶಿಪ್ ಕೊಡುವಂಥ ಕೆಲಸವನ್ನು ಮಾಡ್ತೀವಿ.
ಇದು ಈ ಕಾರ್ಯಕ್ರಮದ ಪ್ರಮುಖ ಅಜೆಂಡಾ. ಇದರ ಪರವಾಗಿ ಇನ್ನೇನಾದರೂ ತಾವು ಕ್ವಶನ್ ಗಿಶನ್ ಕೇಳೋಂಗಿದ್ರೆ ಕೇಳಿ.
ಅಪ್ಲಿಕೇಶನ್ ಜೊತೆ ಇನ್ನೇನಾದರೂ ಸಲ್ಲಿಕೆ ಮಾಡಬೇಕಾಗುತ್ತೆ ಸರ್?
ಡೆಫಿನೆಟ್ ಆಗಿ ಸರ್, ಈಗ ಅವರ ಮಾರ್ಕ್ಸ್ ಕಾರ್ಡ್ ಕೊಡಬೇಕಾಗ್ತದೆ, ಆಮೇಲೆ ಅವರ ರಿಜಿಸ್ಟರ್ ನಂಬರು, ಹಾಲ್ ಟಿಕೆಟು ಅದೇನಿದೆಯೋ ನಮ್ಮ ಕ ಕೇಳ್ತಾರೆ. ಅದ್ರ ಜೊತೆಗೆ ಜಾತಿ ಪ್ರಮಾಣ ಪತ್ರ ಕೊಡಬೇಕಾಗ್ತದೆ. ಮತ್ತು ಚಿಕ್ಕಬಳ್ಳಾಪುರದ ನಿವಾಸಿಗಳಿಗೆ ಮಾತ್ರ, ಅಂದರೆ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ನಿವಾಸಿಗಳಿಗೆ ಮಾತ್ರ, ಮತ್ತು ಈ ಬೇರೆ ದೇವನಹಳ್ಳಿ ಮಕ್ಕಳು ಬಂದು ಇಲ್ಲಿ ಓದಿರ್ತಾರೆ ಅಂಥವ್ರಿಗೆಲ್ಲ ಆಗಲ್ಲ. ಸೊ ಚಿಕ್ಕಬಳ್ಳಾಪುರದಲ್ಲಿ ಇದ್ದ ಇದ್ದಂಥ ಮಕ್ಕಳು ಅವರೆಲ್ಲಾದರೂ ಓದಿರಲಿ, ಅವರು ಮಂಗಳೂರಲ್ಲಿ ಓದಿರಲಿ, ಬೇರೆ ರಾಜ್ಯದಲ್ಲಿ ಓದಿರಲಿ, ಆ ಚಿಕ್ಕಬಳ್ಳಾಪುರದ ನಿವಾಸಿಗಳೆಲ್ಲರಿಗೂ ಸಹ ಈ ಒಂದು ಸೌಲಭ್ಯ ಸಿಗುತ್ತೆ ಸರ್.
ಪ್ರೈವೇಟು ಗೌರ್ಮೆಂಟ್ ಎಲ್ಲರೂ ಸರ್?
ಎಲ್ಲ ಪ್ರೈವೇಟು ಗೌರ್ಮೆಂಟು ಎಲ್ಲ ಶಾಲೆಗಳಲ್ಲೂ ಅದ್ರಲ್ಲಿ ಏನೂ ಇದಿಲ್ಲ. ಎಲ್ ಅವರು ಎಸ್ ಸಿ ಎಸ್ ಟಿ ಮಕ್ಕಳಾಗಿರಬೇಕು, ಜೊತೆಗೆ ಅವರು
ಸರ್
ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ ಸೇರಿದೆ
ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ ಸೇರಿ.
ಸರ್ ಪರ್ಟಿಕ್ಯುಲರ್ ಆಗಿ ಸರ್ಕಾರಿ ಮಕ್ಕಳಿಗೆ ಮಾತ್ರನಾ ಅಥವಾ ಪ್ರೈವೇಟ್ ಎರಡಕ್ಕೂ?
ಇಲ್ಲ, ಅದನ್ನೇ ಹೇಳ್ತಾ ಇದ್ದೀನಿ. ಎಲ್ಲ
ಯಾರ್ಯಾರಿಗೆ ಎಷ್ಟೆಷ್ಟು ಸರ್? ಆ ಪಿ ಯು ಸಿಗೆ ಅಥವಾ ಬರೀ ಎಸ್ ಎಲ್ ಸಿ ಮಾತ್ರ?
ಕೇಳ್ತಿರ್ತಾರೆ. ನಮ್ಮ ನಾವು ವರ್ಷ ಪೂರ್ತಿ ನೀವೆಲ್ಲರೂ ಗಮನಿಸ್, ನೀವೆಲ್ಲ ನನ್ನ ಸ್ನೇಹಿತರೇ ಇದ್ದೀರಾ, ನೀವು ವರ್ಷ ಪೂರ್ತಿ ಗಮನಿಸಿದಾಗೆ ನಮ್ಮ ಕೈಯಲ್ಲಾದಷ್ಟು ಎಲ್ಲರಿಗೂ ಮಾಡ್ತಾ ಇರ್ತೀವಿ. ಜಾತಿ ಧರ್ಮ ಏನೂ ನೋಡ್ದಿರ ಮಾಡ್ತಾ ಇರ್ತೀವಿ. ಬಟ್ ನಾನು ಇದಕ್ಕೆ ಮೊದಲು ಸಹ ಹೇಳಿದ್ದೀನಿ, ನಾನು ಚಿಕ್ಕಂದಿನಿಂದ ನೋಡ್ಕೊಂಬಂದಿರೋದು ನಿಜಕ್ಕೂ ಹೇಳ್ಬೇಕು ಅಂತಂದರೆ ಇಡೀ ನನ್ನ ಭಾರತ ದೇಶದಲ್ಲಿ ಅತ್ಯಂತ ತುಳಿತಕ್ಕೆ ವರ್ಗ ಒಳಗಾದ ವರ್ಗ ಯಾವ್ದಾದ್ರು ಇದ್ದರೆ ಅದು ದಲಿತ ವರ್ಗ. ಆ ದಲಿತ ವರ್ಗಕ್ಕೆ ಒಂದಷ್ಟು ಆತ್ಮವಿಶ್ವಾಸ ತುಂಬುವಂಥ ಕೆಲಸ ಮಾಡಬೇಕಾಗಿದೆ. ಅದಕ್ಕೋಸ್ಕರ ಈ ಕೆಲಸ ಮಾಡ್ತಾ ಇದ್ದೀವಿ ಬಿಟ್ಟರೆ ಬೇರೆ ಏನೇನು ಇದರ ಹಿಂದೆ ಉದ್ದೇಶ ಇಲ್ಲ.
ಸರ್, ಈಗ ಕಳೆದ ಬಾ ಸರ್ ಕಳೆದ ಬಾರಿ ಕೂಡ ನೀವು ಸ್ಕಾಲರ್ಶಿಪ್ ಕೊಡುವಂತ ಕೆಲಸ ಆಗಿತ್ತು.
ಸರ್, ಬೇರೆ ಸಮುದಾಯಗಳಲ್ಲೂ ಬಡ ಮಕ್ಕಳಿದಾರಲ್ಲ ಸರ್, ಅವ್ರಿಗೂ ಪ್ರೋತ್ಸಾಹ
ಈ ಬಾರಿ ಎಷ್ಟು ಮಕ್ಕಳಿಗೆ ಕೊಡೋ ನಿರೀಕ್ಷೆ ಇದೆ ಸರ್? ಆಯ್ಕೆ ಪ್ರಕ್ರಿಯೆ ಏನಾದರೂ ಷರತ್ತುಗಳಿದೆಯಾ ಕೊಡುವಂತ ಮಕ್ಕಳಿಗೆ? ಹೆಂಗೆ ಆಯ್ಕೆ ಮಾಡ್ತೀರಾ ವಿದ್ಯಾರ್ಥಿಗಳು?
ಎಷ್ಟು ಸಂಖ್ಯೆ ಅನ್ನೋದು ನಮ್ಗೆ ಈಗ ಗೊತ್ತಾಗಲ್ಲ. ಲಾಸ್ಟ್ ಟೈಮ್ ನನಗೆ ಗೊತ್ತಿರೋ ಹಾಗೆ ಒಂದು ನಾನ್ನೂರು ಸಂಖ್ಯೆಯನ್ನು ಗೊತ್ತಂಗೆ ನನಗೆ ಈ ಸಲ ನನಗೆ ಗೊತ್ತಿರೋ ಹಂಗೆ ಏಳ್ನೂರಿಂದ ಎಂಟುನೂರು ದಾಟ್ಬೋದು ಅಂತ ನನ್ನ, ಯಾಕಂದರೆ ಹಿಂದಿನ ಬಾರಿ ಕೇವಲ ಹತ್ತನೇ ತರಗತಿ ಮಕ್ಕಳಿಗೆ ಮಾತ್ರ ಕೊಟ್ವಿ, ಈ ಸಲ ಪಿ ಯು ಸಿ ಅವ್ರಿಗೂ ಸೇರಿಸ್ತಾ ಇರೋದ್ರಿಂದ ನನ್ನ ಪ್ರಕಾರ ಒಂದು ಏಳ್ನೂರು ಎಂಟುನೂರು ಜನ ಮಕ್ಕಳು ಆಗ್ಬೋದು ಅನ್ನೋದು ನನ್ನ ಒಂದು ಅಸಂಪ್ಷನ್ನು. ಅದು ಎಷ್ಟು ಜನ ಆಗುತ್ತೆ, ಎಷ್ಟೇ ಜನ ಆದರೂ ತೊಂದರೆ ಇಲ್ಲ, ಅಷ್ಟು ಜನಕ್ಕೆ ಕೊಡೋಂಥ ಕೆಲಸ ಮಾಡ್ತೀವಿ. ಅದೇ ರೀತಿ ತಾವು ಕ್ರೈಟೀರಿಯಾ ಕೇಳ್ತಿದ್ರಿ, ಕ್ರೈಟೀರಿಯಾ ಇಷ್ಟೇ, ಫಸ್ಟ್ ಕ್ಲಾಸ್ ಜಾ ಗಿಂತ ಜಾಸ್ತಿ ಅಂದರೆ ಸಿಕ್ಸ್ಟಿ ಪರ್ಸೆಂಟ್ಗಿಂತ ಜಾಸ್ತಿ ಬಂದಿರಬೇಕು. ಅದ್ರ ಜೊತೆಗೆ ಅವರು ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಸೇರಿದಂಥ ಮಕ್ಕಳಾಗಿ
ಸರ್? ಎಷ್ಟು ಅಂತ ಏನಾದರೂ?
ಅದೇ ಅರವತ್ತು ಪರ್ಸೆಂಟ್ಗಿಂತ ಹೆಚ್ಚಿಗೆ ತಗೊಂಡಿರೋರಿಗೆ ಐದು ಸಾವಿರ ರೂಪಾಯಿ, ತೊಂಬತ್ತು ಪರ್ಸೆಂಟ್ಗಿಂತ ಹೆಚ್ಚು ತಗೊಂಡಿರೋರಿಗೆ ಹತ್ತು ಸಾವಿರ ರೂಪಾಯಿ.
ಅಮೌಂಟ್ ಎಷ್ಟು? ಅದು ಟೆಂತ್ಗೂ ಪಿ ಯು ಸಿಗೂ ಎರಡಕ್ಕೂ ಒಂದೇ.
ಎರಡಕ್ಕೂ ಒಂದೇ, ಎರಡಕ್ಕೂ ಒಂದೇ.
ಇದೊಂದು ಪ್ರೋತ್ಸಾಹಧನ ಅಷ್ಟು ಬಿಟ್ಟರೆ ಇದರಿಂದ ಅವರು ಫೀಸ್ ಕಟ್ಬಿಡ್ತಾರೆ, ಅವರಿಂದ ಏನು ಅವ್ರ ಜೊತೆ ನಾವು ನಿಂತಿದ್ದೀವಿ, ಅವ್ರಿಗೊಂದು ಸಣ್ಣ ಒಂದು ಪ್ರೋತ್ಸಾಹ. ಮಕ್ಕಳಿಗೂ ಸಹ ಯಾರೋ ಒಬ್ಬರು ಸಮಾಜದಲ್ಲಿ ಕರೆದು ಗುರುತಿಸ್ತಿದ್ದಾರೆ ಅಂದರೆ ಅವರ ಆತ್ಮವಿಶ್ವಾಸ ಬೆಳಿಬೇಕು, ಅವರ ಕೀಳರಿಮೆ ಕಡಿಮೆ ಆಗಬೇಕು. ಮತ್ತು ಅವರ ತಂದೆ ತಾಯಿಗಳಿಗೆ ತಂದೆ ತಾಯಿಗೆ ಸಹ ಮತ್ತು ಪೋಷಕರು ಆವತ್ತಿನ ಕಾರ್ಯಕ್ರಮಕ್ಕೆ ಕಂಪಲ್ಸರಿ ಬರಬೇಕು. ಊಟದ ವ್ಯವಸ್ಥೆ ಇರುತ್ತೆ, ಇನ್ನೆಲ್ಲ ಬೇರೆ ಬೇರೆ ಮೂಲಭೂತ ಸೌಕರ್ಯಗಳು ಅವತ್ತು ಏನು ಮಾಡಬೇಕು ಅದೆಲ್ಲ ಮಾಡಿರ್ತೀವಿ. ಅವರು ಸಹ ಬಂದರೆ ನಮ್ಮ ಮಕ್ಕಳು ಈ ರೀತಿ ಒಂದು ಸಾಧನೆ ಮಾಡಿದ್ರಪ್ಪ, ನಮ್ಮನ್ನು ಕರೆದು ಗೌರವಿಸಿದ್ರು, ನಮ್ಮ ಮಕ್ಕಳು ಇಂಥ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾದರು ಅಂತಂದಾಗ ಆ ಪೋಷಕರು ಇನ್ನೊಂದಷ್ಟು ಜನರ ಹತ್ರ ಹೇಳ್ಕೊಂಡಾಗ ಬೇರೆ ಮಕ್ಕಳಿಗೂ ಓದಿಸುವಂಥ ಕೆಲಸ ಆಗುತ್ತೆ, ಶಾಲೆಗೆ ಕಳಿಸುವಂಥ ಕೆಲಸ ಆಗುತ್ತೆ ಅನ್ನೋದು ನಮ್ಮ
ಎಲ್ಲರೂ ಒಂದು ಕಡೆ ಗ್ಯಾದರ್ ಮಾಡಿ ವಿತರಣೆ ಮಾಡ್ತೀರಾ, ಇಲ್ಲ ಅವ್ರ ಅಕೌಂಟ್ಗಳಿಗೆ ಹಾಕ್ತೀರಾ?
ಇಲ್ಲ. ಈ ಹಿಂದಿನ ಸಲ ಸಹ ಕ್ಯಾಶನ್ನೇ ಕೊಟ್ವಿ, ಈ ಸಲ ಸಹ ಕ್ಯಾಶೇ ಕೊಡ್ತೀವಿ. ಯಾಕಂತಂದ್ರೆ ಏಳ್ನೂರ ಎಂಟುನೂರು ಜನ ಅಂತ ತುಳಿತಕ್ಕೆ ವರ್ಗ ಒಳಗಾಗಿರೋ ವರ್ಗ ದಲಿತ ವರ್ಗ. ಆ ದಲಿತ ವರ್ಗ ಜೊತೆ ನಿಂತ್ಕೊಬೇಕಾಗಿರೋ ಕರ್ತವ್ಯ ಇಡೀ ಸಮಾಜಕ್ಕಿದೆ. ಮತ್ತೆ ಎಲ್ಲ ನಮ್ಮ ಎಲ್ಲ ಸಮಾಜ ಸಮುದಾಯಗಳಲ್ಲೂ ಬಡ ಮಕ್ಕಳಿದ್ದಾರೆ. ಆ ಬಡ ಮಕ್ಕಳಿದ್ರೂ ಸಹ ಪರ್ಸೆಂಟೇಜ್ ನೀವು ತಗೊಂಡ್ರೆ ದಲಿತ ಸಮುದಾಯದಲ್ಲಿ ಇವತ್ತೂ ಹಿಂದುಳಿದವಂಥವ್ರು, ಆ ಜ್ಞಾನ ಕಡಿಮೆ ಇರುವಂಥವ್ರು, ಓದಿಗೆ ಮೂಲಭೂತ ಸೌಕರ್ಯಗಳು ಇಲ್ಲದೆ ಇರುವಂಥವ್ರು ಪರ್ಸೆಂಟೇಜ್ ಇವತ್ತು ಜಾಸ್ತಿ. ಅದಕ್ಕೋಸ್ಕರ ಅವ್ರಿಗೆ ಇದು ಒಂದು ಸೌಲಭ್ಯ ಕೊಡುವಂಥ ಕೆಲಸ ಮಾಡ್ತಾರೆ. ಅರುಣ್, ನೀ ಯಾಕೆ ಹೇಳ್ತಾನೆ ಇದ್ದ ಹೇಳಪ್ಪ.
ಹಾಂ ಸರ್. ಹ್ಞೂ ಸರ್, ಅಲ್ಲ, ಕಳೆದ ಬಾರಿ ಆ, ಎರಡು ವರ್ಷಗಳ ಮುಂಚೆ ಐದನೇ ಸ್ಥಾನದಲ್ಲಿದ್ದಂಥ ಎಸ್ ಎಸ್ ಎಲ್ ಸಿ ಫಲಿತಾಂಶ ಪರೀಕ್ಷೆ, ಸೊ ಅಲ್ಲಿ ಕಳೆದ ಬಾರಿ ಹದಿನೆಂಟನೇ ಸ್ಥಾನ ಹದಿನೆಂಟನೇ ಸ್ಥಾನಕ್ಕೆ ಬಂತು, ಈಗ ಇಪ್ಪತ್ತೇಳನೇ ಸ್ಥಾನಕ್ಕೆ ಬಂದಿದೆ. ಸೊ ಎಲ್ಲೋ ಒಂದು ರೀತಿಯಾಗಿ ಆ, ಮಕ್ಕಳು ಒಂದು ರೀತಿಯಾಗಿ ಪ್ರೋತ್ಸಾಹ ಸಿಗ್ತಾ ಇಲ್ಲ, ಫಲಿತಾಂಶ ಕೂಡ ಬಿದ್ದೋಗಿದೆ ಸರ್. ಇದ್ರ ಬಗ್ಗೆ ನೀವು ಹೇಳೋದಾದ್ರೆ?
ಸರ್, ಇದು ರಾಜಕೀಯ ಉದ್ದೇಶ ಆಗಿದ್ರೆ, ರಾಜಕೀಯ ವೇದಿಕೆ ಆಗಿದ್ರೆ ನಾನು ಬೇರೆ ಥರ ಮಾತಾಡ್ತಿದ್ದೆ. ಇದು ಎಲ್ಲ ಜನಗಳನ್ನು ಸೇರಿಸ್ಕೊಂಡು ಮಾಡ್ತಾ ಇರೋಂಥ ಕೆಲಸ ಆಗಿರೋದ್ರಿಂದ ಇದಕ್ಕೆ ನಾನು ತುಂಬ ವಿಮರ್ಶೆ ಮಾಡೋಕ್ಕೆ ಹೋಗೋದಿಲ್ಲ. ಆದರೂ ಎಲ್ಲೋ ಒಂದು ಕಡೆ ನೋವಿದೆ. ಎರಡು ವರ್ಷಗಳಿಂದ ಬರೀ ಕ ಚಿಕ್ಕಬಳ್ಳಾಪುರ ಮಾತ್ರ ಅಲ್ಲ, ಇಡೀ ಕರ್ನಾಟಕದಲ್ಲಿ ಈ ರೀತಿಯ ಹಿಂಜರಿತ ನಮ್ಗೆ ಕಾಣ್ತಾ ಇದೆ. ಚಿಕ್ಕಬಳ್ಳಾಪುರ ಬರೀ ತಾಲೂಕಿಗೆ ಮಾತ್ರ ಆಗಲ್ಲ, ಇಡೀ ಜಿಲ್ಲೆಗೆ ಬರುತ್ತೆ. ಕಾಂಪ್ರಿಹೆನ್ಸಿವ್ ಆಗಿ ನಮ್ಮ ತಾಲೂಕ್ದು ಎಷ್ಟು ಬಂದಿದೆ, ಬೇರೆ ತಾಲೂಕ್ದು ಏನೋ ಕಡಿಮೆ ಬಂದಿದೆಯಾ ಅದು ನನಗೆ ಗೊತ್ತಿಲ್ಲ. ಆದರೆ ಚಿಕ್ಕಬಳ್ಳಾಪುರ ವಿಶ್ವೇಶ್ವರಯ್ಯನವರು ಹುಟ್ಟಿದಂಥ ನಾಡು, ಬುದ್ಧಿವಂತರ ನಾಡು, ಪ್ರಬುದ್ಧರ ನಾಡು. ಇಪ್ಪತ್ತೆರಡನೇ ಸ್ಥಾನಕ್ಕೆ ಹೋಗಿರೋದು ನಿಜಕ್ಕೂ ದುಃಖಕರ. ಇದು ಯಾವತ್ತು ಒಂದನೇ ಸ್ಥಾನಕ್ಕೆ ಬರುತ್ತೋ ಅವತ್ತೆಲ್ಲ ನಾವೆಲ್ಲರೂ ಆ ಹೆಮ್ಮೆಯಿಂದ ನಮ್ಮದು ಒಂದನೇ ಸ್ಥಾನ ಬಂದಿದೆ ಅಂತ ಹೇಳ್ಬೇಕಾಗುತ್ತೆ. ಅದಕ್ಕೆ ನಾವೆಲ್ಲರೂ ಸೇರಿ ಕೆಲಸ ಮಾಡಬೇಕಾಗುತ್ತೆ.
ಸರ್, ಈಗ ಸ್ಕಾಲರ್ಶಿಪ್ ಪಡೆಯುವಂಥ ವಿದ್ಯಾರ್ಥಿಗಳು ಯಾವ ರೀತಿ?
ಕೊಟ್ಕೊಂಡ್ ಬರ್ತಾ ಇದ್ದೀವಿ, ಮುಂದಿನ ದಿನಗಳಲ್ಲೂ ಕೂಡ ಸಹ ಕೊಡ್ತೀವಿ. ಅದಕ್ಕೆ ಬೇರೆ ಆದ ಸಿಸ್ಟಮ್ ಮಾಡಿದ್ದೀವಿ. ನಮ್ಮ ಆಫೀಸಲ್ಲಿ ಅಪ್ಲಿಕೇಶನ್ ಕೊಡ್ತಾನೆ ಇರ್ತಾರೆ. ಅವ್ರನ್ನಲ್ಲಿ ಯಾರು.